ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಚರಗ ಚೆಲ್ಲುವ ಮೂಲಕ ಎಳ್ಳ ಅಮಾವಾಸ್ಯೆ ಹಬ್ಬದ ಆಚರಣೆ. ಮನೆಯಲ್ಲಿ ತಯಾರಿಸಿದ ಸಜ್ಜೆ ಕಡಬು, ಹೋಳಿಗೆ ಭರ್ತ, ಬಜ್ಜಿ ಪಲ್ಯಗಳ ಸೇರಿದಂತೆ ಇತರ ವಿಶೇಷ ಭೋಜನ. News in details. ಯಾವುದೇ ಫಲಾಪೇಕ್ಷೆ ಇಲ್ಲದೆ ವರ್ಷವಿಡೀ ರೈತನಿಗೆ ಫಸಲು ನೀಡಿ ಜಗತ್ತಿನ ಪ್ರತಿ ಜೀವಿಗೂ ಅನ್ನ ನೀಡುವವಳು ಭೂಮಿ ತಾಯಿ. ಇಂಥ ನಿಸ್ವಾರ್ಥ ಭೂಮಿ ತಾಯಿಯ ಋಣ ತೀರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಆಕೆಯ ಆಶ್ರಯದಲ್ಲಿ ಬದುಕು ಸಾಗಿಸಿರುವ ರೈತ ಸಮುದಾಯ ಪ್ರತಿ ಎಳ್ಳ ಅಮಾವಾಸ್ಯೆಗೆ ಭೂಮಿಯನ್ನು ಭಕ್ತಿಯಿಂದ ಪೂಜೆ ಮಾಡಿ ಚರಕ ಚೆಲ್ಲಿ ಕೊಂಚ ಋಣಭಾರವನ್ನು ಕಳೆದುಕೊಳ್ಳುತ್ತಾರೆ. ಕುಟುಂಬದವರೊಂದಿಗೆ ಹೊಲಗಳಲ್ಲಿ ವಿವಿಧ ಬಗೆಯ ಭಕ್ಷ್ಯಗಳನ್ನು ಸವಿದು ಭೂತಾಯಿ ಕೃಪಾಶೀರ್ವಾದಕ್ಕೆ ಒಳಗಾಗುತ್ತಾರೆ. ಈ ಸಂಭ್ರಮದ ಝಲಕ್ ಇಲ್ಲಿದೆ ನೋಡಿ. ಎತ್ತಿನ ಬಂಡೆ ಕಟ್ಟಿಕೊಂಡು ತಂಡೋಪತಂಡವಾಗಿ ಸಾಗ್ತಿರೋ ರೈತರು ಶೃಂಗಾರಗೊಂಡು ಗಲ್ಗಲ್ಲೆಂದು ಗೆಜ್ಜೆ ಶಬ್ದ ಮಾಡ್ತಾ ಹೆಜ್ಜೆ ಹಾಕುತ್ತಿರೋ ಎತ್ತುಗಳು. ಹೌದು, ಈ ದೃಶ್ಯ ಕಂಡು ಬರೋದು ಪ್ರತಿ ಎಳ್ಳ ಅಮಾವಾಸ್ಯೆ ದಿನದಂದು. ಎಲ್ಲೆಡೆ ಆಚರಿಸುವಂತೆ ವಿಜಯಪುರ ಜಿಲ್ಲೆಯಲ್ಲೂ ಕೂಡ ರೈತರು ಎಳ್ಳ ಅಮಾವಾಸ್ಯೆಯನ್ನ ಬಲು ವಿಜೃಂಭಣೆಯಿಂದ ಆಚರಿಸಿದರು. ಭೂತಾಯಿಗೆ ಕೃತಜ್ಞತೆ ಸಲ್ಲಿಸಲು ರೈತರು ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಭೂತಾಯಿಗೆ ನೈವೇದ್ಯ ಸಲ್ಲಿಸುತ್ತಾರೆ. ಸಮರ್ಪಣಾ ಭಾವದ ಮೂಲಕ ಮಣ್ಣಿನ ಜೊತೆಗಿನ ಬಾಂಧವ್ಯದ ಬೆಸುಗನ್ನು ಹಬ್ಬದ ನೆಪವನ್ನಾಗಿ ಆಚರಿಸುತ್ತಾರೆ. ಅದುವೇ ಈ ಎಳ್ಳ ಅಮಾವಾಸ್ಯೆ. ರೈತನ ಕುಟುಂಬದ ಭವಿಷ್ಯದ ಅನ್ನದ ಹಸಿರು ಫಸಲನ್ನು ಕೊಡುವ ಭೂತಾಯಿಗೆ ಪೂಜೆ ಸಲ್ಲಿಸುವುದು ಹಬ್ಬದ ಮೂಲಕ ಸಂಭ್ರಮಿಸುವ ಸಂಪ್ರದಾಯವೇ ಎಳ್ಳ ಅಮಾವಾಸ್ಯೆ ಆಗಿದೆ. ಈ ಅಮಾವಾಸ್ಯೆಗೆ ವಾರದ ಮುಂಚೆನೆ ಮಹಿಳೆಯರಿಗೆ ಬಿಡುವಿಲ್ಲದೆ ಕೆಲಸ. ಸುರುಳಿ ಹೋಳಿಗೆ, ಎಳ್ಳು ಹೋಳಿಗೆ, ಎಣ್ಣೆ ಹೋಳಿಗೆ, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಪುಟಾಣಿ, ಅಗಸೆ, ಗುರಳ್ಳೆ, ಶೇಂಗಾ ಕೊಬ್ಬರಿ ಚಟ್ನಿ, ಎಳ್ಳು ಹಚ್ಚಿದ ಸಜ್ಜೆ ಜೋಳದ ರೊಟ್ಟಿ ತಯಾರಿಸುವುದು. ಬಿಸಿ ಬಿಸಿ ಕರಿಗಡುಬು, ಬೇಳೆ ಹೋಳಿಗೆ, ಕೋಸಂಬರಿ, ಜೋಳದ ಕಡುಬು, ಎಣ್ಣೆಕಾಯಿ ಪಲ್ಯ, ಪುಂಡಿ ಪಲ್ಯ, ಅನ್ನ, ಬುತ್ತಿ, ಸಾರು, ಮೊಸರು, ಹೀಗೆ ಒಂದೇ ಎರಡೇ ವೈವಿಧ್ಯತೆಯ ತಿನಿಸುಗಳ ಅಪ್ಪಟ ಗ್ರಾಮೀಣ ಸೊಬಗಿನ ಖಾದ್ಯಗಳ ಮೃಷ್ಟಾನ್ನಗಳ ಕುಟುಂಬದ ಜೊತೆಗೆ ಸ್ನೇಹಿತರು ಸಂಬಂಧಿಕರನ್ನು ತಣಿಸಲು ಸಜ್ಜಾಗುತ್ತವೆ.
ಫಸ್ಟ್ನೇ ಹಿಡ್ದ ನಾವು ಹೊಲನ ರಾಬಾಣ ಮಾಡಿ ಅಲ್ಲಿಂದ ಮುಂದೆ ಅಥವಾ ಮುಂಗಾರಿ ಮಳೆ ಅಥವಾ ಬರ್ತತೆ, ಮತ್ತು ಮಿರ್ಗ ಮಿರ್ಗಾ ಮಳೆ ಆಗಲಿ ಅಥವಾ ಒಂದು ರೋಣಿ ಮಳೆ ಆಗಲಿ, ಇದು ಮುಂಗಾರಿ ಮಳೆ ಆಯ್ತು. ಹಿಂಗಾರಿ ಮಳೆಯಲ್ಲಿ ಆರಾದ್ರಿ ಅಥವಾ ಹಸ್ತ ಮಳಿ, ಉತ್ತರಿ ಮಳಿ ಇವು ನಂತರ ಬಂದ ನಂತರ ನಾವು ಹಿಂಗಾರಿ ಬೀಜವನ್ನು ಬಿತ್ತನೆ ಮಾಡ್ತೀವಿ. ಬಿತ್ತನೆ ಮಾಡಿದ ನಂತರ ಮುಂದೆ ಒಂದು ಸೀಗಿ ಹುಣ್ಣಿ ಮತ್ತೆ ಬರ್ತೈತಿ. ಆ ಸೀಗಿ ಹುಣ್ಣಿಗೆ ಹಣ್ಣು ಮತ್ತು ಮೊಸರ ಒಂದು ನೈವೇದ್ಯ ಕೊಡಬೇಕು, ಅದು ಚರಗ. ಅಲ್ಲಿ ಮುಂದೆ ಕರ್ಮಿನ ಮೇಲವಾಗಿ ಒಂದು ಎಳ್ಳಮಾಸಿ ಅಮಾಸಿ ಹೊತ್ತು ಬರ್ತೈತಿ. ಆ ಅಮಾಸಿಗೆ ಒಂದು ನಾವು ಚರಗವನ್ನು ಮಾಡ್ಬೇಕು. ಆ ಚರಗ ಹೆಂಗಂದ್ರ ಒಂದು ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ, ಚವಳಿಕಾಯಿ, ಅನೇಕ ನಮೂನೆ ನಾವು ಫಲಾಹಾರ್ಥಗಳನ್ನು ಮಾಡ್ಕೊಂಡು ಲಕ್ಷ್ಮೀ ದೇವಿಗೆ ನಾವು ನೈವೇದ್ಯ ಕೊಡಬೇಕು. ಆ ನೈವೇದ್ಯವನ್ನು ಮತ್ತೆ ಹೊಲ ತುಂಬ ನಾವು ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡಿದ ನಂತರ ಒಟ್ಟು ನಮ್ಮ ಬಂದ ಜನರಿಗೆ ನಾವು ಒಟ್ಟಿಗೆ ಅನ್ನ ಪ್ರಸಾದ ಮಾಡಬೇಕು. ಅನ್ನ ಪ್ರಸಾದ ಮಾಡಿದ ನಂತರ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಕುತ್ಕೊಂಡು ಸುಲ್ಗಾಯನ್ನು ತಿಂದು ಒಂದು ಏನೋ ಪುಟ್ಟಿ ಕಾತ ತಿಂತಾರ, ಎಲ್ಲಾರು ತಿಂದು ಎಲ್ಲ ನಿವಂತಾಗಿ ನಾವು ಮನೆ ಕಡೆ ಹೋಗ್ಬೋದು. ಚರ್ಗ ಚಲೋ ವಿಶೇಷ ಅಂದ್ರೆ ರೀ, ಈಗ ಭೂಮಿ ತಾಯಿ ಒಂದು ಹೆಣ್ಣು ಮಗಳು ಒಂದು ಗರ್ಭಿಣಿ ಆಗೋದು ಒಂದು ಇದು ಇರ್ತೈತೆ. ಅಥವಾ ಮೂರು ತಿಂಗಳಾಗಲಿ ನಾಲ್ಕು ತಿಂಗಳಿಗೆ ಒಂದು ಬುತ್ತಿ ರೊಟ್ಟಿ ಕೊಡುವಂಥದ್ದು ಒಂದು ನಿಯಮ ಇರ್ತೈತಿ. ಅದ ನಿಯಮ ಪ್ರಕಾರನ ಭೂಮಿ ತಾಯಿಗೆ ಒಂದು ಇದನ್ನ ಬುತ್ತಿ ರೊಟ್ಟಿ ಅನ್ನೋದೊಂದು ಹಂಚಿಕೆಯನ್ನು ಮಾಡೋದಿಲ್ಲ.
ಕೋಲಾರ್ ಕಟ್ಟಿದ ಚಕ್ಕಡಿಗೆ ಜೂಲ ಹಾಕಿದ ಸಿಂಗರಿಸಿದ ಎತ್ತುಗಳ ಚಕ್ಕಡಿ ಹೊಲಕ್ಕೆ ಹೋಗುವಾಗ ಆ ಸಂಭ್ರಮ ನೋಡುವುದೇ ಖುಷಿ. ಹೊಲಕ್ಕೆ ಹೋಗಿ ಭೂತಾಯಿಗೆ ಪೂಜೆ ಸಲ್ಲಿಸಿದ ನಂತರ ಬನ್ನಿಗಿಡ, ಬಸವಣ್ಣ, ಎತ್ತುಗಳ ಈಶ್ವರ, ಗಣೇಶ ಹಾಗೂ ಹನುಮಂತನಿಗೂ ಪೂಜೆ ಸಲ್ಲಿಸಲಾಗುತ್ತದೆ. ಪಾಂಡವರ ಹೆಸರಲ್ಲಿ ಐದು ಕಲ್ಲುಗಳನ್ನು ಇಟ್ಟು ಸುಣ್ಣ ಕೆಂಪು ಮಣ್ಣಿನಿಂದ ಅಲಂಕರಿಸಿ ಪೂಜಿಸಿ ನೈವೇದ್ಯ ಸಲ್ಲಿಸಲಾಗುವುದು. ಕರ್ಣನ ಹೆಸರಲ್ಲಿ ಹಿಂದೊಂದು ಕಲ್ಲು ಇಟ್ಟು ಪೂಜಿಸಲಾಗುತ್ತದೆ. ನಂತರ ಹೊಲದ ತುಂಬೆಲ್ಲ ರೈತರು ಚವಳಿಕಾಯಿ, ಚಜ್ಜಿ ರೊಟ್ಟಿ, ಚಂಬಲೋ ಎನ್ನುತ್ತಾ ಚರಕ ಚೆಲ್ಲುತ್ತಾರೆ. ಹೀಗೆ ಚರಕ ಚೆಲ್ಲುವವರ ಹಿಂದೆನೆ ಮತ್ತೊಬ್ಬ ವ್ಯಕ್ತಿ ನೀರನ್ನು ಚುಮುಕಿಸುತ್ತಾ ಚೆಲ್ಲಾಂಬರಿಗೋ ಎಂದು ಹೇಳುವರು. ಹೀಗೆ ಮಾಡುವುದರಿಂದ ಸಕಾಲದಲ್ಲಿ ಮಳೆ ಬೆಳೆಯನ್ನು ಭೂತಾಯಿ ನೀಡುತ್ತಾಳೆಂಬುದು ಇವರ ನಂಬಿಕೆ. ಇಷ್ಟೆಲ್ಲ ಪೂಜಾ ಕೆಲಸ ಮುಗಿದ ಬಳಿಕ ಎಲ್ಲರೂ ಹೊಲದ ಗಿಡದ ಕೆಳಗೆ ಕುಳಿತು ಬಾಯಲ್ಲಿ ನೀರೂರಿಸುವ ಪಂಚಪಾಂಕ್ಷಣಗಳನ್ನು ಸವಿದು ಸಂಭ್ರಮಿಸುತ್ತಾರೆ. ಸದಾ ಜಂಜಾಟದಲ್ಲಿ ಇರೋ ನಗರದ ಜನ ಸ್ನೇಹಿತರೊಂದಿಗೆ ಹೊಲಕ್ಕೆ ತೆರಳಿ ಎಳ್ಳ ಅಮಾವಾಸ್ಯೆ ಆಚರಿಸುತ್ತಾರೆ.
ರಾಮಣ್ಣ ಲಕ್ಷ್ಮಣ ತಯ್ಯಾರ ನಮ್ಮ ಹೊಲ ದೂರ, ನಿಂಬೆವ್ವ ನೀಲವ್ವ ತಯ್ಯಾರ ನಮ್ಮ ಹೊಲ ದೂರ. ಇಕ್ಕಪ್ಪ ನಾನು ಮುಂದಿನ ಬಂದಿಲ್ಲ. ಚಾಂಗಲ ಚವಳಿಕಾಯಿ ಚಾಂಗಲ.
ಯಾನ್ ಮಳ್ಳ ಮಾಲ್ಕಂದ್ರ.
ಇದು ಎಳ್ಳಮಾಸಿ ಅಂದ್ರ ರೈತರ ಹಬ್ಬ ಇದ್ದಂಗ್ರಿ ಇದು. ಇಲ್ಲಿ ನಾವು ಎತ್ತಿನ ಗಾಡಿ ಮಾಡ್ಕೊಂಡ್ ಕಿಸಿಂದ ಎಲ್ಲಾ ನಮ್ಮ ಕುಟುಂಬ ಎಲ್ಲಾ ಕೂಡಿ ಬಂದು ಮತ್ತ ನಾವ್ ಏನೇನ ಇಲ್ಲಿ ಇದು ಲಕ್ಷ್ಮೀ ಬನ್ನಿ ಗಿಡಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತೇವ್ರಿ. ಮಾಡಿ ಎಲ್ಲಾ ಏನೇನ್ ತಂದಿರ್ತೇವಿ, ಶೇಂಗಾದ ಹೋಳ್ಗಿ, ಸಜ್ಜಿ ರೊಟ್ಟಿ, ಮತ್ತ ಹಿಂಡಿ, ಆ, ಹೋಳ್ಗಿ, ಇದು ಮೊಸರ, ತುಪ್ಪ ಎಲ್ಲಾ ತರ ತಂದ ಒಟ್ಟು ಪೂಜೆ ಮಾಡ್ತೇವ್ರಿ. ಪೂಜೆ ಮಾಡಿ ಎಲ್ಲಾ ಎಲ್ಲಾ ಕೂಡಿಸ್ಕಿಸಿಂದ ಎಲ್ಲಾ ಹೊಲ ತುಂಬಾ ಚರಗ ಚೆಲ್ತೇವ್ರಿ. ಚರಗ ಚೆಲ್ಲಿ ಎಲ್ಲಾರು ಕುಟುಂಬಗಳು ಕುಟುಂಬದಿಂದ ಎಲ್ಲಾರು ಊಟ ಮಾಡ್ತೇವ್ರಿ. ಊಟ ಮಾಡಿ ಅಂದ್ರ ಇದೊಂದು ಎಳ್ಳಮಸಿ ಚರಗ ಅಂದ್ರ ಅದೊಂದು ಬಾಳ ಇದೊಂದು ಬಿಜಾಪುರ ಜಿಲ್ಲಾ ಅಂದ್ರ ಬಾಳ ದೊಡ್ಡ ರೈತರದು ಖುಷಿ ರೀ ಇದು. ಖುಷಿ ಅಂದ್ರ ಇದು ಎತ್ತುಗಳು ಅವು ಎಲ್ಲಾ ಬಣ್ಣ ಗಿಣ್ಣ ಇದು ಮಾಡ್ಕೊಂಡ್ ಅಷ್ಟು ಖುಷಿದಿಂದನ ಎಲ್ಲಾ ಕುಟುಂಬದ ಬಂದ್ ಕಿಸಿಂದ ಎಲ್ಲಾ ಚರಗ ಚೆಲ್ಲಿ ಎಲ್ಲಾ ಅಡ್ಡಾಡಿ ಹೊಲ ನೋಡ್ಕೊಂಡು ಎಲ್ಲಾ ನಮ್ಮ ಭೂಮಿ ಚಲೋ ಇರ್ಲಿ, ಮತ್ತ ನಮ್ಮ ಭೂಮಿಗೆ ನಮ್ ಭೂಮಿ ಹೆಚ್ಚ ಇದು ಕುಡ್ಲಿ ಅಂತ ಅಂದ್ಕಿಸಿಂದ ನಾವೆಲ್ಲಾ ಪೂಜೆ ಮಾಡ್ಕೊಂಡು ಸಾಯಂಕಾಲ ಎಲ್ಲಾ ಹೊಲ ಎಲ್ಲ ನೋಡ್ಕೊಂಡು ನಾವು ಹೋಗ್ತೇವ್ರಿ. ನಮ್ಮಲ್ಲಿ ಹೋದಲ್ಲಿ ಮತ್ ಹಿಂದಿಗಡೆ ನಾ ಮುಂದ್ ನೀ ಮುಂದ ತಂದ್ಕಿಸಿಂದ್ರ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗಂತ್ರು ಅಲ್ಲಿ ನೋಡ್ಲಾಕಂತ್ರು ಒಂದ್ ಎತ್ತಿನ ಗಾಡಿನ ಆಗ್ಲಿ ಜೀಪನ ಆಗ್ಲಿ ಯಾವ್ದೋ ಒಂದು ಎಲ್ಲಾ ಒಬ್ಬೊಬ್ಬರ ಕುಟುಂಬದಿಂದ ಬಂದಿರ್ತಾರಲ್ರಿ. ಅಲ್ಲಿ ನೋಡ್ಲಾಕಂತ್ರು ಮಸ್ತ್ ಜನಗಳು ನಿಂತಿರ್ತಾವ್ರಿ ನಾ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ್ರಿ ನಮ್ಮ ಊರಲ್ಲಿ ರೀ. ಆಯ್ತ್ರಿ.
ಇಲ್ಲಿ ಇವತ್ತು ಇವತ್ತಿನ ವಿಶೇಷ ಏನಂದ್ರೆ, ಈ ಹಬ್ಬದ ವಿಶೇಷ ಅಂದ್ರೆ ನಾವು ಎಲ್ಲಾ ತರ ಚರಗ ಚೆಲ್ಲೋದು ಅಂತಾರೆ. ಚರಗ ಚೆಲ್ಲೋದು ಅಂದ್ರೆ ನಾವು ಮನೇಲೆಲ್ಲ ಎಳ್ಳಮಾಶಿ ಅನ್ನೋದು ಒಂದು ಅಮಾವಾಸ್ಯೆ ದಿವಸ ಎಲ್ರೂ ಕೂಡಿ ಆ, ಊಟಕ್ಕೆ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಬರ್ತಾರೆ. ಇದ್ರದ್ದು ಏನ್ ವಿಶೇಷತೆ ಅಂದ್ರೆ ಎಲ್ಲಾ ತರ ಸಜ್ಜೆ ರೊಟ್ಟಿ, ಆ, ಇದು ಕಡುಬ, ಮತ್ತೆ ಹೋಳ್ಗೆ, ಆ, ಎಲ್ಲಾ ತರ ಆ, ಎಲ್ಲಾ ತರ ಪಲ್ಯನ ಕೂಡಿಸಿ ಒಂದು ಆ, ಇದು ಗರಗಟ್ಟ ಅಂತಂದ್ ಮಾಡ್ತಾರ.
ಹೋಳಿಗೆ, ಗರಗಡ ತರ
ಅದನ್ನ ತಗೊಂಡ್ ಬಂದು ಎಲ್ಲಾರು ಕೂಡಿ ಇಲ್ಲಿ ಫಸ್ಟ್ ಫಸ್ಟ್ ಬಂದಾಗ ಪೂಜೆ ಅಂತ ಮಾಡ್ತಾರೆ. ಒಂದ್ ಐದ್ ಹಳ್ಳನ್ನ ಇಟ್ಕೊಂಡು ಪೂಜೆ ಮಾಡಿ, ಅಂದ್ರೆ ಈ ಭೂತಾಯಿ ನಮ್ಗೆ ಎಲ್ಲ ಇದು ಇದೆಲ್ಲ ನಮ್ ತಿನ್ನೋದು ಏನು ವಸ್ತುಗಳು ಬಂದಿದೆ ಅಂದ್ರೆ ನಮ್ ಭೂತಾಯಿಯಿಂದ ಬಂದಿದೆ. ಅದಕ್ಕೆ ಫಸ್ಟ್ ಭೂತಾಯಿ ಪೂಜೆ ಮಾಡ್ತಾರೆ. ಎಲ್ಲಾನು ಆ, ನಾಲ್ಕು ಕಡೆ ನಾಲ್ಕು ದಿಕ್ಕಲ್ಲಿ ಚರಗ ಚೆಲ್ಲೋದು ಅಂತ ಮಾಡ್ತಾರೆ. ಅಂದ್ರೆ ಸಜ್ಜಿ ರೊಟ್ಟಿ ಆ,
ತಂದ ನೈವೇದ್ಯವನ್ನ ಭೂತಾಯಿಗೆ ಅರ್ಪಿಸ್ತೀವಿ ಚಲೋ.
ಅರ್ಪಿಸ್ತಾರೆ. ನೈವೇದ್ಯನ ಅರ್ಪಿಸಿ ಎಲ್ಲಾರು ಕುಂತ್ಕೊಂಡು ಸಂತೋಷದಿಂದ ಊಟ ಮಾಡ್ತಾರೆ. ಇದೇ ಒಂದು ವಿಶೇಷ.
ಒಟ್ನಲ್ಲಿ ರೈತರು ಸಂಭ್ರಮಾಚರಣೆಯಿಂದ ಆಚರಿಸುವ ಈ ಎಳ್ಳ ಅಮಾವಾಸ್ಯೆ ಸವಿಯುವುದೇ ಒಂದು ಸಂಭ್ರಮ. ಆಧುನಿಕತೆಯ ಭರಾಟೆಯಲ್ಲೂ ಈ ಸಂಸ್ಕೃತಿ ಸಂಪ್ರದಾಯಗಳನ್ನು ರೈತರು ಉಳಿಸಿ ಬೆಳೆಸಿಕೊಂಡು ಆಚರಿಸುವುದು ವಿಶೇಷ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಚರಗ ಚೆಲ್ಲುವ ಮೂಲಕ ಎಳ್ಳ ಅಮಾವಾಸ್ಯೆ ಹಬ್ಬದ ಆಚರಣೆ. ಮನೆಯಲ್ಲಿ ತಯಾರಿಸಿದ ಸಜ್ಜೆ ಕಡಬು, ಹೋಳಿಗೆ ಭರ್ತ, ಬಜ್ಜಿ ಪಲ್ಯಗಳ ಸೇರಿದಂತೆ ಇತರ ವಿಶೇಷ ಭೋಜನ.
ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.